ಮುಖಾಂತರ ಶ್ರೀಮಾನ್ ಶ್ರೀ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ರಾಯಚೂರು ಇವರ ಮುಖಾಂತರ. ಮಾನ್ಯರೇ, ವಿಷಯ 7ನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ದಿನಾಂಕ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದ ಅಧಿಕಾರಿ ನೌಕರರಿಗೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತಿ ಸೌಲಭ್ಯವನ್ನು ಒದಗಿಸಿಕೊಡಲು ವಿನಂತಿಸಿರುವುದು. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿ ಉಲ್ಲೇಖದ ಸರ್ಕಾರದ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ದಿನಾಂಕ 1/7/2022ರಿಂದ 31/7/2024ರವರೆಗೆ 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾಗಿರುವ ರಾಜ್ಯದ ಸಮಸ್ತ ಅಧಿಕಾರಿ ನೌಕರರು ವಿನಂತಿಸಿಕೊಳ್ಳುವುದೇನೆಂದರೆ, ತಾವುಗಳು ಎಲ್ಲ ಸರ್ಕಾರಿ ನೌಕರರಿಗೆ ಮತ್ತು ನಿವೃತ್ತ ಸರ್ಕಾರಿ ನೌಕರರಿಗೆ ಸರ್ಕಾರವು ಪರಿಷ್ಕೃತ 7ನೇ ವೇತನವನ್ನು ಅನುಷ್ಠಾನಕ್ಕೆ ತಂದಿರುತ್ತೀರಿ. ಇದಕ್ಕಾಗಿ ತಮಗೆ ನಮ್ಮೆಲ್ಲರ ಹೃದಯಪೂರ್ವಕ ಅಭಿನಂದನೆಗಳು. ಮೇಲಿನ ಉಲ್ಲೇಖದ ಸರ್ಕಾರದ ಆದೇಶದ ಖಂಡಿಕೆ 9ರಲ್ಲಿ ಕೆಳಗಿನಂತೆ ವಿವರಿಸಲಾಗಿರುತ್ತದೆ. ಮುಂದುವರಿದು ಈ ಮೇಲಿನಂತೆ ವೇತನ ಶ್ರೇಣಿಯ ಪರಿಶೀಲನೆ ಕಾರಣದಿಂದಾಗಿ ಉಂಟಾಗುವ ವೇತನ ಮತ್ತು ಭತ್ಯೆಗಳ ಹೆಚ್ಚಳವನ್ನು ದಿನಾಂಕ 1/8/2024ರಿಂದ ನಗದಾಗಿ ಪಾವತಿ ಮಾಡತಕ್ಕದ್ದು. ದಿನಾಂಕ 1/7/2022ರಿಂದ 31/7/2024ರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ಅಥವಾ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಅಥವಾ ಸೇವೆಯಲ್ಲಿರುವುದು ಸಮಾಪ್ತಿಗೊಂಡ ಸರ್ಕಾರಿ ಪ್ರಕರಣಗಳಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿಗದಿಪಡಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿ ಮಾತ್ರ ಪರಿಗಣಿಸತಕ್ಕದ್ದು. ಆದರೆ ಸದರಿ ಕಾಲ್ಪನಿಕ ಪುನರ್ ನಿಗದಿಯು ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರರಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರರಿಗೆ ಫಲಾನುಭವಿಗಳಿಗೆ ಸಂದರ್ಭಾನುಸಾರ ದಿನಾಂಕ 1/8/2024ರಿಂದ ಪ್ರಾಪ್ತವಾಗುತ್ತಿರುತ್ತದೆ. ಈ ತಿಂಗಳಿದ್ದಾಗ ಮಾತ್ರ ಸಿಗ್ತದ, ಹಿಂದಿನಾಗ ಸಿಗಲ್ಲ. ಈ ಆದೇಶದ ದಿನಾಂಕ 1/7/2000
ವಿಷಯ 7ನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ದಿನಾಂಕ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದ ಸರ್ಕಾರಿ ನೌಕರರಿಗೆ ಡಿಸಿ ಅರ್ಜಿ ಕಮ್ಯುಟೇಷನ್ ಮತ್ತು ರಜೆ ನಗದೀಕರಣ ಸೌಲಭ್ಯಗಳನ್ನು ಕಲ್ಪಿಸುವ ಕುರಿತು ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖದ ಆದೇಶ ಅನ್ವಯ ಪೂಜ್ಯರಾದ ತಮ್ಮಗಳಿರುವಗಳಲ್ಲಿ ವಂದನೆಗಳೊಂದಿಗೆ ನಿವೇದಿಸಿಕೊಳ್ಳ ಪ್ರಾರ್ಥಿಸಿಕೊಳ್ಳುವುದೆಂದರೆ, ಸರ್ಕಾರಿ ನೌಕರರ ಸಂಘಟನೆಗಳ ಬೇಡಿಕೆಗೆ ಸರ್ಕಾರವು ಸ್ಪಂದಿಸಿ ರಾಜ್ಯ 7ನೇ ವೇತನ ಆಯೋಗದ ವರದಿಯನ್ನು ಶಿಫಾರಸ್ಸಿನಂತೆ ಯಥಾವತ್ತಾಗಿ ದಿನಾಂಕ 1/8/2024ರಿಂದ ಅನ್ವಯವಾಗುವಂತೆ ಜಾರಿಗೊಳಿಸಿ 1/4/2023ರಿಂದ ಮಂಜೂರಿ ಮಾಡಿದ್ದ ಶೇಕಡ
ಭೇಟಿಯಾಗಿ ಅವರು ಸಹಕಾರ ಕೊಟ್ಟಾರ. ಇವತ್ತ ಮಾದೇವಪ್ಪ, ಡಾಕ್ಟರ್ ಮಾದೇವಪ್ಪ ಮೈಸೂರು ಮಿನಿಸ್ಟರ್, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭೇಟಿಯಾಗಿ, ಇವರಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಭೇಟಿಯಾಗ್ಯಾರ. ಈಗ ಇದೇ ಮೆಸೇಜ್ ಬಂದದ್ದು, ಇದೇ ಬಂದಂತ ಸುದ್ದಿ. ನಾಳೆ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಮಾಡ್ತಾರೆ. ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇರುವಂತ ಅಂತ ಇದೇ ಈಗ ಬಂದ ಸುದ್ದಿ. ನಾಳೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನೋ ಚರ್ಚೆಯಾಗಿ ಇದನ್ನ ಫೈನಲ್ ಮಾಡ್ತೀವಿ ಅಂತ ಏನೋ ಅಂದಾರಂತ. ಅದಕ್ಕೆ ಇದೊಂದು ಖುಷಿ ವಿಚಾರ. ಹಿಂಗಾಗಿ ಇದು ನಿರಂತರವಾಗಿ ಹೋರಾಟ ನಡೆದಿದೆ. ನಿಮ್ಗೆ ಕೆಲವೊಬ್ಬರಿಗೆ ಮಾಹಿತಿಯ ಕೊರತೆ, ಆಮೇಲೆ ಕೆಲವರಿಗೆ ಎಲ್ಲೆಲ್ಲೋ ಇರ್ತೀವ್ರಿ, ಯಾವ್ದಾದ್ರು ಸಂಬಂಧ. ಎಲ್ಲರೂ ನಾವು ಒಂದೇ. ಇಲ್ಲಿ ದೊಡ್ಡವರು ಸಣ್ಣವರು ಯಾರು ಇಲ್ಲ. ನಾನು ದೊಡ್ಡವಲ್ಲ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರು, ಎಲ್ಲರೂ ಈಕ್ವಲ್. ನಾವು ಈಗ ಈಕ್ವಲ್. ನಮ್ ನಮಗೆ ಬರುವಂತ ಸೌಲಭ್ಯಗಳ ಬಗ್ಗೆ ಹೋರಾಟ ಮಾಡ್ಬೇಕು. ನನಗೆ ಇಷ್ಟು ಅಮೌಂಟ್ ಬರ್ತದಪ್ಪ, ನಾ ಬರ್ಬೇಕು ಇಲ್ಲಿ ಮೀಟಿಂಗ್. ಯಾರ ಎಲ್ಲಿ ಕರೆದು ಈಗ ಅಲ್ಲಿ ಏನು ಇವತ್ತು ಸಾಯಂಕಾಲ ಮತ್ತೆ 3 ದಿವಸ ಕಂಟಿನ್ಯೂ ಗೂಗಲ್ ಮೀಟ್ ನಡೆದಿದೆ. ರಾತ್ರಿ 8:30ರಿಂದ ಗೂಗಲ್ ಮೀಟ್ ನಡೆದಿದೆ. ಯಾಕಂದ್ರೆ ದಿವಸ 100 ಮಂದಿಗೆ ಅಷ್ಟೇ ಅದ್ರೊಳಗೆ ಅಲಾವ್ ಇದೆ ಗೂಗಲ್ ಮೀಟ್ ನಲ್ಲಿ. ಮತ್ತೆ ಯಾರು ಜಾಯ್ನ್ ಆಗಿಲ್ಲ. ಮತ್ತೆ ಇವತ್ತು.